ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಹಿಂದುಳಿದ ಜಾತಿಗಳ ಒಕ್ಕೂಟದ ರಾಜ್ಯ ಸಮಿತಿಯ ಸಭೆ ಇವತ್ತು ನಡೀತು. ಈ ಸಭೆಗೆ ರಾಜ್ಯದ ಎಲ್ಲ ಜಿಲ್ಲೆಯ ತಾಲೂಕಿನ S C, S T, O B C, minority, ಅಲೆಮಾರಿ ಸಮುದಾಯಗಳ ಮುಖಂಡರೆಲ್ಲರೂ ಕೂಡ ಇವತ್ತಿನ ಸಭೆಗೆ ಭಾಗವಹಿಸಿದ್ರು. ಇದೊಂದು ಬಹಳ ಮಹತ್ವವಾದಂಥ ಸಭೆಯನ್ನು ಇವತ್ತು ಮಾಡಿದ್ದೀವಿ. ಮಾನ್ಯ ಕೆ ಎಂ ರಾಮಚಂದ್ರಪ್ಪ ಅವರು ನಡೆದಂಥ ನೇತೃತ್ವದಲ್ಲಿ ನಡೆದಂಥ ಈ ಸಭೆಯಲ್ಲಿ ಹಲವು ನಿರ್ಣಯಗಳನ್ನು ಮಾಡಿದ್ದೀವಿ. ಆ ನಿರ್ಣಯಗಳನ್ನು ರಾಮಚಂದ್ರಣ್ಣವರು ಆ ನಂತರದಲ್ಲಿ ಹೇಳ್ತಾರೆ. ನಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಅಧ್ಯಯನದ ಸಮೀಕ್ಷೆಯನ್ನು ಮಾಡಿತ್ತು. ಅದನ್ನು ಜಾರಿಗೊಳಿಸಬೇಕು, ಅನುಷ್ಠಾನಕ್ಕೆ ತರಬೇಕು ಅಂತಂದೇಳಿ ನಾವು ಹಲವು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ವಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯನ್ನು ಮಾಡಿ ಮರು ಸಮೀಕ್ಷೆ ಮಾಡ್ತೀವಿ ಅನ್ನುವಂಥ ಒಂದು ನಿರ್ಧಾರ ಮಾಡಿದ್ದನ್ನು ನಾವು ವರದಿಯನ್ನು ಗಮನಿಸಿದ್ದೀವಿ. ಹಾಗಾಗಿ ಅದರ ಕುರಿತಂತೆ ಚರ್ಚೆ ಮಾಡೋದಕ್ಕಂತಂದೇಳಿ ಇವತ್ತಿನ ಈ ಸಭೆ ಕರೆದಿದ್ದು. ಸಭೆಯಲ್ಲಿ ಬಹಳ ಮುಖ್ಯವಾಗಿ ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ಏನೋ ರಾಜ್ಯ ಸರ್ಕಾರ ಕಾಂತರಾಜ್ ಅವರ ನೇತೃತ್ವದಲ್ಲಿ ಚರ್ಚೆ ಮಾಡಿ ಸಮೀಕ್ಷೆಯನ್ನು ಮಾಡಿತ್ತು. ಆ ಸಮೀಕ್ಷೆ ವರದಿಯನ್ನು ಇಲ್ಲಿವರೆಗೂ ಸಾರ್ವಜನಿಕ ಚರ್ಚೆಗೂ ಬಿಡದೆ ಅದನ್ನು ಗುಪ್ತವಾಗಿ ಇಟ್ಕೊಂಡು ಸಾರ್ವಜನಿಕರಿಗೆ ಅದರ ಪ್ರತಿಯೂ ಕಾಪಿಯೂ ಸಿಗದೆ ಇಟ್ಕೊಂಡಿತ್ತು. ಈಗ ಏಕಾಏಕಿಯಾಗಿ ಅದನ್ನು ಮರು ಸಮೀಕ್ಷೆ ಮಾಡ್ತೀವಿ ಅಂತಂದೇಳಿ ಹೇಳೋದ್ರ ಮುಖಾಂತರ ಸರ್ಕಾರವೇ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಮತ್ತು ಒಂದು ಸರ್ಕಾರ ಅಧಿಕೃತವಾಗಿ ಸುಮಾರು ನೂರ ಅರವತ್ತು ಕೋಟಿ ಹಣ ಖರ್ಚು ಮಾಡಿದೆ. ಒಂದೂವರೆ ಲಕ್ಷದಷ್ಟು ಜನ ನೌಕರರಲ್ಲಿ ಕೆಲಸ ಮಾಡಿದ್ದಾರೆ. I B M ಅನ್ನುವಂಥ ಒಂದು ಪ್ರತಿಷ್ಠಿತ ಸಂಸ್ಥೆ ಈ ಸಮೀಕ್ಷೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದೆ. ಇಂಥ ಒಂದು ವರದಿಯನ್ನು ಯಾವುದೇ ಪೂರ್ವಪರ ಚರ್ಚೆಗಳು ಇಲ್ಲದೆ ಅದನ್ನು ತಿರಸ್ಕಾರ ಮಾಡೋದು, ಮೂಲೆ ಗುಂಪು ಮಾಡುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ತನ್ನ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಬೇಕು. ತಕ್ಷಣದಲ್ಲಿ ಕಾಂತರಾಜ್ ಆಯೋಗದ ವರದಿಯನ್ನು ಜನತೆಯ ಚರ್ಚೆಗಾಗಿ ಸಾರ್ವಜನಿಕ ಪ್ರಕಟಣೆ ಮಾಡಬೇಕು. ಅದರಲ್ಲಿರುವಂಥ ಸಣ್ಣ ಪುಟ್ಟ ಲೋಪಗಳು ಏನಾರಿದ್ದರೆ ಅದನ್ನು ಅಹವಾಲುಗಳನ್ನು, ತಕರಾರುಗಳನ್ನೆಲ್ಲವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರ ಅದನ್ನು ಸರಿಪಡಿಸಬೇಕು. ಆ ನಂತರದಲ್ಲಿ ಎಲ್ಲ ಸಮುದಾಯಗಳಿಗೆ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಒಂದು ನ್ಯಾಯ ನಿರ್ಣಯ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕಂತಂದೇಳಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಇದನ್ನು ಒತ್ತಾಯ ಮಾಡೋದಕ್ಕಾಗಿ ಶೀಘ್ರದಲ್ಲೇ ಕಾಂಗ್ರೆಸ್ಸಿನ ಹೈಕಮಾಂಡಿಗೂ ಕೂಡ ಮನವರಿಕೆ ಮಾಡೋದಕ್ಕೆ ಒಂದು ನಿಯೋಗ ಹೋಗೋದಕ್ಕೆ ಸಿದ್ಧತೆ ಮಾಡ್ತಾ ಇದ್ದೀವಿ.
ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತೊಂದು ಬಾರಿ ಭೇಟಿಯಾಗಿ ಅವರಿಗೂ ಕೂಡ ಈ ವಿಚಾರವನ್ನು ಮನವರಿಕೆ ಮಾಡಿಕೊಡುವಂಥ ನಿರ್ಣಯವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಸಚಿವ ಸಂಪುಟದ ಅಷ್ಟು ಜನ ಏನು ಸದಸ್ಯರಿದ್ದಾರೆ, ಸಚಿವರುಗಳಿದ್ದಾರೆ, ಆ ಎಲ್ಲ ಸಚಿವರುಗಳಿಗೂ ಕೂಡ ಮನವಿ ಕೊಡೋದ್ರ ಮುಖಾಂತರ ನಮ್ಮ ಈ ವಿಚಾರವನ್ನು ತಿಳಿಸುವಂಥ ಕೆಲಸ ಮಾಡೋದಂತಂದೇಳಿ ಇವತ್ತು ನಿರ್ಣಯವನ್ನು ಮಾಡಿದ್ದೀವಿ.
ಈಗ ಈ ಸಮೀಕ್ಷೆಯ ವರದಿಯನ್ನ ಸರ್ಕಾರ ಜಾರಿಗೆ ತರ್ತದೆ ಅಂತನ್ನೋ ಒಂದು ನಂಬಿಕೆ ನಮಗಿತ್ತು. ಕೊನೆಗೆ ಯಾವುದೋ ಒಂದು ಶಕ್ತಿ, ನಾನು ಹೇಳಿದ್ದೆ ಮೊನ್ನೆ ಪ್ರೆಸ್ ಮೀಟ್ ಮಾಡುವಾಗ, ಒಬ್ಬ ಕಳ್ಳನಾಯಕನ್ನ ತೃಪ್ತಿಪಡಿಸೋದಕ್ಕೋಸ್ಕರ ಈ ಸಮುದಾಯಗಳನ್ನು ಬಲಿ ಕೊಡೋದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಬಲಿ ಕೊಡ್ತಾ ಇದೆ ಹೈಕಮಾಂಡ್ ಅಂತ ಹೇಳಿದ್ದೀವಿ. ಅದಕ್ಕೆ ಯಾವ ರೀತಿ ನೀವು ಐ ನಮಗೆ ಅನ್ಯಾಯ ಮಾಡಿದ್ದೀರಿ ಅಂತ ಅನ್ನೋದನ್ನು ಹೈಕಮಾಂಡ್ ಮನವರಿಕೆ ಮಾಡಿಕೊಡ್ಬೇಕು. ಆ ಮನವರಿಕೆ ಮಾಡಿಕೊಡೋದ್ರ ಜೊತೆಗೆ ನಮ್ಮ ಸಚಿವರುಗಳು ಏನು ಹಿಂದುಳಿದ ಜಾತಿಗೆ ಸೇರಿದಂತಹ ಸಚಿವರುಗಳು, ಈ ಶೋಷಿತ ಸಮಾಜಗಳಿಗೆ ಸೇರಿದಂಥ ಸಚಿವರುಗಳು ಮತ್ತು ಎಮ್ ಎಲ್ ಎಗಳನ್ನ ಒಂದು ಸಭೆಯೂ ಕೂಡ ಮಾಡೋದಕ್ಕೆ ನಿರ್ಣಯ ಮಾಡಿದ್ದೀವಿ. ಅದರ ಜೊತೆಗೆ ರಾಹುಲ್ ಗಾಂಧಿಯನ್ನು ಭೇಟಿ ಮಾಡಿ ಇದನ್ನೆಲ್ಲ ಮನವರಿಕೆ ಮಾಡಿ ಏನು ಬೆಳೆ ಈ ಬೆಳವಣಿಗೆಗಳ ಬಗ್ಗೆ ಅವರಿಗೆ ಮಾಹಿತಿ ಕೊಡುವ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.
Thank you. Thank you.
Sir, last question sir, ಮುಂದಿನ ಹೋ- ದಿನಗಳಲ್ಲಿ ಸರ್ಕಾರ ನಿಮ್ಮ ಮನವಿಯನ್ನು ಪುರಸ್ಕರಿಸಲಿಲ್ಲ ಅಂತಂದ್ರೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಈಗ ಯಾರು ಇದನ್ನು ಭಾಳ ಪ್ರಬಲವಾಗಿ ವಿರೋಧ ಮಾಡಿದ್ರು ಅವ್ರದ್ದು ಒಂದು ಲೀಸ್ಟ್ ಮಾಡ್ಕೊಂಡಿದ್ದೀವಿ. ಮುಂದಿನ ಮುಂದಿನ ಒಂದು ಮುಂದಿನ ದಿನಗಳಲ್ಲಿ ಅದರ ಪ್ರತಿಫಲವನ್ನು ಅವರು ಅನುಭವಿಸ್ತಾರೆ.
ಮರು ಸಮೀಕ್ಷೆ ಮಾಡಬಾರ್ದು. ಈಗಿರೋ ಏನು ಸಮೀಕ್ಷೆ ಇದೆ ಅನ್ನೋದು ಅದು ಒಪ್ಕೋಬೇಕು. ಅವರು ಕೊಟ್ಟಿರೋ ರೀಸನ್ ಹಿಂದುಳಿದ ಆಯೋಗ ಕಾಯ್ದೆ ತೊಂಬತ್ತೈದು, ಅದರಲ್ಲಿ ಸೆಕ್ಷನ್ ಹನ್ನೊಂದು, ಹತ್ತು ವರ್ಷ ಆದಮೇಲೆ ಮರು ಸಮೀಕ್ಷೆ ಮಾಡಿ ಅಂತ ಹೇಳ್ತಂತಾರೆ. ಇದು ಹತ್ತು ವರ್ಷಕ್ಕಿಂತ ಮುಂಚೆ ಕೊಟ್ಟಿದ್ರು. ಎರಡನೇದು ಹೈಕಮಾಂಡ್ ಐವೈಜ್ಞ ಐ ಅವೈಜ್ಞಾನಿಕ ಅಂತ ಹೇಳ್ಬಿಟ್ಟಿದೆ, ಅನ್ಸೈಂಟಿಫಿಕ್ ಅಂತ. ಅದು ತಪ್ಪದು. ಸೈಂಟಿಫಿಕ್ ಅಂತಂದು ವಿತ್ ಆಲ್ the proof ರೆಕಾರ್ಡೆಲ್ಲ ಹೇಳಿದ್ದಾರೆ. ಮೂರನೇದು, ಅದು ಕೇವಲ ಜನಸಂಖ್ಯೆ ವರದಿ ಅಲ್ಲ, ಅದು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ. ಸೊ ಯಾರು ಅಧಿಕಾರಿಯಾಗಿದ್ದಾರೋ ಇಲ್ವೋ, ಯಾರ ಹತ್ರ ಹೊಲ ಇದೆಯೋ ಇಲ್ವೋ, ಆಸ್ತಿ ಎಷ್ಟಿದೆ ಏನಂತಂದು ಆ ಸಾಮಾಜಿಕ ಪರಿಸ್ಥಿತಿ ಪಬ್ಲಿಕ್ ಆಗಬೇಕು. ಅದನ್ನು ಪಬ್ಲಿಕ್ ಮಾಡೋದಕ್ಕೆ ಯಾರ್ದು ವಿರೋಧ ಇಲ್ಲ ಅಂತ ಅನ್ಕೊತೀನಿ. ಸೊ ಇದು ಯಾರ್ದೋ ಒಂದು ಒತ್ತಡಕ್ಕೆ, ಕೇವಲ ಒತ್ತಡ ಅಲ್ಲ, I think ಕೆಲವೊಂದು ಬದ್ಧತೆನೂ ಇಲ್ಲ ಅಂತ ಅನ್ಕೊತೀನಿ ಕಾಂಗ್ರೆಸ್ ಪಕ್ಷದಲ್ಲಿ. ಇವಾಗ ಈ ರೀತಿ ಶೋಷಿತರ ಪರವಾಗಿ ಇದ್ದೀವಿ ಅಂತಂದೇಳಿ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಹೇಳೋದು ಕೇವಲ ಅದು ಸ್ಪೀಚಿಗಷ್ಟೇ, ವೇದಿಕೆಗಳಿಗಷ್ಟೇ ಸೀಮಿತ ಆಗಿದೆ. ಅವರ ಪಾಲಿಸಿಗಳು ನೋಡ್ಕೊಂಡ್ರೆ ಎಸ್ಪೆಷಲಿ ಇದರಲ್ಲಿ ಆ ಬದ್ಧತೆ ಇಲ್ಲ ಅಂತಂದು ಇದು ಕಾಣಿಸ್ತಾ ಇದೆ.
ತಾವು ಹೈಕಮಾಂಡ್ ನಾಯಕರಿಗೆ ಇದನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ತಾವು.
So high command A I C C president ಅವರು ಕೂಡ ಶೋಷಿತ ವರ್ಗಕ್ಕೆ ಸೇರಿರುವಂಥವ್ರು. ಮನ್ಸು ಮಾಡಿದರೆ ನಾಳೆನೇ ಅಕ್ಸೆಪ್ಟ್ ಮಾಡ್ಕೋಬೋದು, ಯಾವುದೇ ವಿರೋಧ ಇಲ್ಲ ಅವರಿಗೆ.
ಕರ್ನಾಟಕದಲ್ಲಿ ಸಿ ಎಂ ಆಗಿರುವ ಕೂಡ ಶೋಷಿತ ವರ್ಗಕ್ಕೆ ಸೇರಿದಂಥವ್ರು, ಅವರು ಕೂಡ ಮನಸ್ಸು ಮಾಡಿಲ್ಲ. ಅಲ್ಲಿ I think ಇಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇಲ್ಲ. ಇಲ್ಲಿ ಅಂಬೇಡ್ಕರ್ ಅವರು ಅವಾಗ ಏನು ಅನುಭವಿಸಿದ್ರಲ್ಲ, ಈಗಲೂ ಅದೇ ನೋವನ್ನು ಶೋಷಿತ ವರ್ಗದವರು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೆಲವೇ ಕೆಲವು ಕೈಗಳಲ್ಲಿ, ಕೆಲವು ಕೆಲವು ಜಾತಿಗಳಲ್ಲಿ ಒಂದು ಕಂಟ್ರೋಲಲ್ಲಿ, ಎರಡೂ ಪಕ್ಷಗಳು ಹಂಗೆ ಇರೋದು, ಕೇವಲ ಕಾಂಗ್ರೆಸ್ ಅಂತಂದಲ್ಲ. ಹಾಗಾಗಿ ಆ ಬದ್ಧತೆ ಅವರಲ್ಲಿ ನ್ಯಾಚುರಲಾಗಿ ಬರಲ್ಲ ಅದು. ಅದಕ್ಕೆ ನಮ್ಮಂಥವ್ರು ಯುವಕರು, ಶೋಷಿತ ವರ್ಗಕ್ಕೆ ಸೇರಿದವರು, ಅಹಿಂದ ವರ್ಗಕ್ಕೆ ಸೇರಿದವರು ಹೋರಾಟ ಮಾಡಬೇಕು.
ಮುಂದೆ
ಅದಕ್ಕೆ ಆಲ್ರೆಡಿ ವೇದಿಕೆಗಳು ಸಿದ್ಧ ಆಗ್ತದೆ. ಇವತ್ತು ರಾಮಚಂದ್ರಪ್ಪ ಅವರು ಹೇಳಿದ್ದಾರೆ, ಒಂದು ಒಳ್ಳೆ ಮಾತು ಹೇಳಿದ್ರು ಅವರು, ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವೆಲ್ಲ ಇಂಡಿಪೆಂಡೆಂಟ್ ನಿಂತ್ಕೊಳ್ಳಿ, ನಾವೆಲ್ಲರೂ ಬಂದು ನಿಮ್ಮ ಪರವಾಗಿ ಮಾತಾಡ್ತಾರೆ ಅಂತ. ನಾನು ಇಂಡಿಪೆಂಡೆಂಟ್ ನಿಂತಿದ್ದೆ ದಾವಣಗೆರೆ ಎಲೆಕ್ಷನಲ್ಲಿ. ಆವಾಗ ಈ ರೀತಿ ಒಂದು ಏನು ಎಚ್ಚರಿಕೆ, ಈ ಒಂದು ಅವೇರ್ನೆಸ್ ಇರಲಿಲ್ಲ ಅವಾಗ.
ಅವರ ಹೆಸರು
ಈ ಒಂದು ಅವೇರ್ನೆಸ್ ಬಂದಿದೆ. ಸೊ ಮುಂಬರುವ ಎಲೆಕ್ಷನ್ಗಳಲ್ಲಿ ಅದು ಜೆಡ್ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಆಮೇಲೆ ಎಂ ಪಿ ಎಲೆಕ್ಷನ್ ಇರ್ಬೋದು, I think ದೊಡ್ಡ ಬದಲಾವಣೆ ತಂದು ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದವ್ರನ್ನ ಸೋಲ್ಸೋ ಅಂತ ಒಂದು ಟೈಮು ಬಂದೇ ಬರುತ್ತೆ.
ಮುಂದೆ ಮುಂದೆ ಇನ್ ಕೇಸ್ ಇವರು ಒಪ್ಕೊಳ್ಳಿಲ್ಲ ಕಾಂತರಾಜ್ ಆಯೋಗ ಅಂತ ಹೇಳಿದ್ರೆ, ತಮ್ಮ ತಾವು ಯುವಕರಾಗಿ ತಾವು ಈಗಾಗಲೇ ಪ ದಾವಣಗೆರೆ ತುಂಬ ಒಳ್ಳೆಯ ಒಂದು ಹವಾ ಸೃಷ್ಟಿ ಮಾಡಿದ್ದಾರೆ, ಮುಂದಿನ ತಮ್ಮ ಹೋರಾಟ.
ಅದೇ ಹಳ್ಳಿ ಮಟ್ಟಕ್ಕೆ, ಬೂತ್ ಮಟ್ಟಕ್ಕೆ ಹೋಗಿ ಇದ್ರ ಬಗ್ಗೆ ಅವೇರ್ನೆಸ್. ಯಾಕಂತಂದರೆ ಸಂಘಟನೆ ಆಗಬೇಕು, ಸಂಘಟನೆ ಮೂಲಕ ಯುವಕರಲ್ಲಿ, ಅಲ್ಲಿರೋರಲ್ಲಿ ಹೋರಾಟ ಮಾಡೋ ಒಂದು ಮನೋಭಾವ ಬರಬೇಕು. ಈ ಸಭೆಗಳಾಗ್ತವೆ, ಬಟ್ ಹೋರಾಟ ಮಾಡಬೇಕು ಬೀದಿಗಿಳಿದು. ಹಾಗಾಗಿ ಬೂತ್ ಮಟ್ಟದಲ್ಲಿ ಹೋಗಿ ಸಂಘಟನೆ ಮಾಡಬೇಕು.